ಕ್ಯಾಲ್ಸಿಯಂಗಳಿರಲಿ, ನೋವಿನ ಸಮಸ್ಯೆ, ಮೂಳೆ ಸೌದೋಗ್ತಿದೆ, ಎಲ್ಲಾದರೂ ಸೀಳಿದೆ ಅಂದ್ರೂ ಕೂಡ ರೆಡಿ ಆಗ್ತಾ ಬರುತ್ತೆ. ಇದ್ದವ್ರಿಗೆ ಮಕ್ಕಳಾಗತ್ತೆ, ಹೆಣ್ಮಕ್ಳು ಬೇರೆ ಬೇರೆ ದೋಷಗಳು ಅಥವಾ ವೀರ್ಯ ಕಣಗಳು, ವೀರ್ಯ ಸ್ತಂಭನ, ವೀರ್ಯ ವೃದ್ಧಿ ಇವೆಲ್ಲ ಅದ್ಭುತವಾಗಿ ಇದರಲ್ಲಿ ಬರುತ್ತೆ. ಫೈಲ್ಸ್ ಇರೋರು ಆ ಗುದದ್ವಾರಕ್ಕೆ ಇಟ್ಕೊಂತ ಬಂದ್ರೆ ಫೈಲ್ಸ್ ಅನ್ನೋದು ಕಂಟ್ರೋಲ್ ಆಗ್ತಾ ಹೋಗುತ್ತೆ.
ನಮ್ಮ ayushtv ತಂಡ ಕೂಡ ಹುಡುಕಿಕೊಂಡು ಕೋಲಾರದ ಮುಳಬಾಗಿಲ ಕಡೆಗೆ ಹೊರಟಿತು. ಸುಮಾರು ತೊಂಬತ್ತು ಕಿಲೋಮೀಟರ್ ದೂರ ಕ್ರಮಿಸಿದ ನಂತರ ಈ ಪಾರಂಪರಿಕ ವೈದ್ಯರು ಇರುವ ಸ್ಥಳವನ್ನು ತಲುಪಿದೆವು. ಇದು ನಿಜಕ್ಕೂ ಕಾಡಿನ ಮಧ್ಯೆ ಇರುವಂತಹ ಸ್ಥಳ ಎನಿಸಿತು. ಬೆಟ್ಟ ಗುಡ್ಡಗಳು ಒಂದು ಕಡೆಯಾದರೆ ದಟ್ಟವಾದ ಮರಗಳು ಒಂದೆಡೆ, ಎಲ್ಲವೂ ಬಹಳ ಸುಂದರವಾಗಿತ್ತು. ಈ ನಾಟಿ ವೈದ್ಯರು ಇರಲು ಸೂಕ್ತವಾದ ಸ್ಥಳ ಎನಿಸಿತು. ಆದರೆ ಈ ನಾಟಿ ವೈದ್ಯರನ್ನು ನಾವು ಭೇಟಿ ಮಾಡಲು ಕಲ್ಲು ಬಂಡೆಗಳ ಹಾದಿಯಲ್ಲಿ ಸ್ವಲ್ಪ ದೂರ ನಡೆಯಬೇಕಾಯಿತು. ಕೊನೆಗೂ ಈ ಯುವ ನಾಟಿ ವೈದ್ಯರನ್ನು ನಾವು ಭೇಟಿ ಮಾಡಿದೆವು. ಅವರು ಯಾವುದೋ ಒಂದು ಕಾಯಿಲೆಗೆ ಔಷಧಿಯನ್ನು ತಯಾರಿಸುತ್ತಿದ್ದರು. ನಂತರದಲ್ಲಿ ಅಲ್ಲಿಗೆ ಬಂದಿದ್ದವರ ಬಳಿಗೆ ಇವರ ಬಗ್ಗೆ ಅಭಿಪ್ರಾಯವನ್ನು ಪಡೆಯಲು ಮುಂದಾದೆವು. ಹೆಸರು ಹೇಳಲು ಇಚ್ಛಿಸದ ಈ ಮಹಿಳೆಗೆ ಹಲವು ವರ್ಷಗಳಿಂದ ನರಹುಳಿ ಇತ್ತಂತೆ. ಮುಖದ ಮೇಲೆ ಅದು ಪ್ರತಿದಿನ ಹೆಚ್ಚಾಗುತ್ತಿದ್ದು ನೋಡಿಕೊಳ್ಳಲು ಸಹ ಆಗದಂತೆ ಆಗಿತ್ತಂತೆ. ಏನೇ ಮಾಡಿದರೂ ಕಡಿಮೆ ಆಗಲಿಲ್ಲವೆಂದು ಕೊನೆಗೆ ಈ ನಾಟಿ ವೈದ್ಯರ ಬಳಿಗೆ ಬಂದು ಚಿಕಿತ್ಸೆ ಪಡೆದಿದ್ದಾರಂತೆ. ನಂತರದಲ್ಲಿ ಇದು ಗುಣವಾಯಿತೆಂದು ಈ ಮಹಿಳೆಯೇ ಹೇಳುತ್ತಿದ್ದಾರೆ.
మాది వచ్చి ఆంధ్ర. మేము వచ్చి ఇక్కడ ములబాగుల్లోనే ఐదేళ్ళ నుండి ఆరేళ్ళు ఇక్కడే ఉన్నాము. నాకు అప్పటి నుంచి చాలా రోజుల నుండి కూడా ఈ పురుపుర్లు జాస్తి ఉండింది ముఖమంతా. మళ్ళీ ఇక్కడ రానిచ్చి మందు ఇచ్చినారు, అది బాగా ఇదైంది. ఇంకా కొంచెం ఉంది, మందు వాడుతూ ఉన్నాను. కాళ్ళు ఒకపారి అరకాళ్ళంతా మంటలు జాస్తిగా ఉన్నింది, అది మందు ఇచ్చి అది కొంచెం మేలైంది సార్. కడుపులో మంట, ఆకలి అయ్యలేదు. చాలా రోజులకి హాస్పిటల్కి అంతా పోయి ఇచ్చినాను. మళ్ళీ ఇటుకొస్తే ఈడ మందు ఇచ్చి ఇప్పుడు వాడుతూ ఉండ, నాకు ఆరోగ్యం బాగుంది సార్.
ಆನೆ ಕಾಲಿತ್ತು. ಒಂದು ತಿಂಗಳಿಂದ ಎಲ್ಲ ಕಡೆ ತೋರಿಸ್ತಾ ಇದ್ದೆ ಹಾಸ್ಪಿಟ್ಲ್ಗಳಲ್ಲೆಲ್ಲ. ಮತ್ತು ಇಲ್ಲಿ ಗೊತ್ತಾಯಿತು ಸುಭಾಷ್ ಗೌಡ ಅವ್ರ ಹತ್ರ. ಮತ್ತು ಇಲ್ಲಿ ಬಂದು ತೋರಿಸೋವಾಗಿಂದ ಸ್ವಲ್ಪ ಪರವಾಗಿಲ್ಲ, ವಾಸಿ ಆಗೈತೆ. ನಡಿಯೋಕೆ ಆಗ್ತಾ ಇರಲಿಲ್ಲ, ಈಗ ತೋರಿಸ್ಕೊಂಡ್ಮೇಲೆ ಎಲ್ಲ ವಾಸಿ ಆಗೈತೆ.
ಹೀಗೆ ಇವರು ಬೆರಳೆಣಿಕೆ ಮಾತ್ರ. ಇಂತಹ ನೂರಾರು ಮಂದಿಗೆ ಹಲವಾರು ಕಾಯಿಲೆಗಳಿಗೆ ಈ ಪಾರಂಪರಿಕ ವೈದ್ಯರು ಚಿಕಿತ್ಸೆ ನೀಡಿದ್ದಾರಂತೆ. ಕೇವಲ ಒಂದು ಕಾಯಿಲೆಗೆ ಔಷಧಿ ಕಲಿತ ಇವರು ಇಂದು ಸುಮಾರು ನಲವತ್ತಕ್ಕೂ ಹೆಚ್ಚು ಕಾಯಿಲೆಗಳಿಗೆ ತಮ್ಮ ಸ್ವಂತ ಅನುಭವದಲ್ಲಿ ಚಿಕಿತ್ಸೆ ನೀಡುತ್ತಿರುವುದು ಅವರ ಆಸಕ್ತಿ ಹಾಗೂ ತಮ್ಮ ಕೆಲಸದಲ್ಲಿ ತಮಗಿರುವ ಅನುಭವ ಹಾಗೂ ನಂಬಿಕೆಯನ್ನು ತೋರಿಸುತ್ತದೆ. ಹಾಗಾದರೆ ಮುಳಬಾಗಿಲಿನ ಈ ನಾಟಿ ವೈದ್ಯರು ಯಾರು ಗೊತ್ತಾ? ತೋರಿಸ್ತೇವೆ ಬನ್ನಿ. ಈ ಮುಳಬಾಗಿಲಿನಲ್ಲಿರುವ ಈ ನಾಟಿ ವೈದ್ಯರ ಬಗ್ಗೆ ಇಲ್ಲಿಗೆ ಬಂದು ಚಿಕಿತ್ಸೆ ಪಡೆದವರು ಗುಣಮುಖರಾದವರು ಮಾತನಾಡಿಸಿದಾಗ ಇವರ ಅನುಭವ ಎಂಥದ್ದು ಎಂದು ತಿಳಿಯಿತು. ಇನ್ನು ನಾವು ಇವರ ಮಾತುಗಳನ್ನು, ಚಿಕಿತ್ಸಾ ವಿಧಾನಗಳನ್ನು ಆಲಿಸಿದಾಗ ಇವರು ಅನುಸರಿಸುವ ಪದ್ಧತಿಗಳ ಬಗ್ಗೆ ತಿಳಿಯಿತು.
ಇಂದು ಇವರು ಸುಮಾರು ನಲವತ್ತಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಅದರಲ್ಲಿ ಮುಖ್ಯವಾಗಿ ಪಕ್ಷವಾತ, ಕಿಡ್ನಿ ಸ್ಟೋನ್, ಯಾವುದೇ ರೀತಿಯ ಚರ್ಮ ಕಾಯಿಲೆ, ವಿಶೇಷವಾಗಿ ನರ ದೌರ್ಬಲ್ಯ, ಲೈಂಗಿಕ ಸಮಸ್ಯೆಗಳಿಗೆ ಇವರು ನಾಟಿ ಔಷಧ ಪದ್ಧತಿಗಳಿಂದಲೇ ಚಿಕಿತ್ಸೆ ನೀಡುತ್ತಾರಂತೆ. ಇದಲ್ಲದೆ ಇವರಿಗೆ ಗಿಡಮೂಲಿಕೆಗಳ ಬಗ್ಗೆ ಅಪಾರ ಅನುಭವ ಮತ್ತು ಜ್ಞಾನವೂ ಇದೆ. ಇಂತಹ ಯುವ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಪಳ್ಳಗಿರಿ ಪಾಳ್ಯದ ಅಂಜನಾದ್ರಿ ಬೆಟ್ಟದ ತಪ್ಪಲಿನಲ್ಲಿರುವ naativaidya ಸುಭಾಷ್ ಗೌಡ ಅವರು.
ನಮಸ್ತೆ ವೀಕ್ಷಕರೇ, ಇಲ್ಲಿ ನೋಡಿ, ಇದು ಊಡುಗ್ ಗಿಡ, ಊಡುಗ ಮರ ಅಂತೀವಿ. ಚಿಕ್ಕ ಮಕ್ಕಳಾಗಿ ಇದರಲ್ಲಿರೋ ಹಣ್ಣು ಪ್ರತಿಯೊಬ್ಬರು ತಿಂದೇ ತಿಂದಿರ್ತಾರೆ. ನೋಡಿ, ಇದು ಈಗ ಹೂವು ಸ್ಟಾರ್ಟು, ಈ ಹೂದಿಂದ ಕಾಯಿ ಬರುತ್ತೆ. ಇದು ತುಂಬ ಅದ್ಭುತವಾದ ಔಷಧಿ ಗಿಡ. ಇದು ಭಾಳಷ್ಟು ಜನಕ್ಕೆ ಹೊಟ್ಟೆಗೆ ಮದ್ದು ಹಾಕಿದ್ದಾರೆ, ಕೈ ಮಸ್ಕು, ಹಿಟ್ಟು ಮದ್ದು ಅಂತ ಕರೀತಾರೆ. ಕೆಲವರು ವಶೀಕರಣಕ್ಕಾಗಿ, ಕೆಲವರು ಇನ್ನೇನೋನೋ ಅವ್ರನ್ನ ಬಳಸ್ಕೊಳ್ಳೋದಕ್ಕೆಲ್ಲ ಹಲವಾರು ಜನಕ್ಕೆ ಮದ್ದಿಟ್ಬಿಟ್ಟು ಬಳಸ್ಕೊತಾ ಇರ್ತಾರೆ. ಆ ಥರ ಇಟ್ಟಿರೋ ಮದ್ದು ಹೋಗ್ಬೇಕು, ಏನು ಮಾಡಬೇಕು ಅಂತ ಭಾಳಷ್ಟು ಜನ ಹೋಗಿ ಎಲ್ಲೆಲ್ಲೋ ಕಕ್ಕಿಸ್ಕೊಂಡು ಇನ್ನೂ ಹೋಗಿಲ್ಲ, ಇನ್ನೂ ಇದೆ, ಅರ್ಧ ಹೋಯ್ತು ಇದೆ ಅಂತ ತುಂಬ ಕಷ್ಟಪಡ್ತಿರ್ತಾರೆ. ಅಂಥವ್ರಿಗೆ ನಿಮಗೆ ನೀವಾಗೆ ಅದ್ಭುತವಾಗಿ ಮಾಡ್ಕೊಳ್ಳೋಂಥ ಔಷಧಿ ಏನಂದರೆ ಈ ಊಡುಗ್ ಮರ. ಈ ಊಡುಗ್ ಮರದ ಚಕ್ಕೆನ ಒಂದು ಅರ ಕೈ ಅಗಲ ತಗೊಂಬಂದು ಅರ್ಧ ಪರ್ಧ ಕುಟ್ಟಿ ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಸಮಯದಲ್ಲಿ ಒಂದು ಕಾಲು ಲೀಟ್ರ್ ಹಾಲಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಈ ಚಕ್ಕೆಯಲ್ಲಿರೋ ರಸ ಎಲ್ಲ ಹಾಲಿಗೆ ಬಂದಮೇಲೆ ಅದನ್ನು ಕುಡಿದು ಒಂದು ನಲವತ್ತೈದು ನಿಮಿಷ ಬೆಸ್ ಬಿಸಿಲಲ್ಲಿ ನಿಂತ್ಕೊಂಡ್ರೆ ನಿಮಗೆ ವಾಂತಿಯಾಗಿ ಬೇದಿಯಾಗಿ ಆ ಹಿಟ್ಟು ಮದ್ದು ಅನ್ನೋದು ಕಂಪ್ಲೀಟಾಗಿ ಹೋಗುತ್ತೆ. ಇದು ಹೋಗ್ಬಿಡ್ತಂದಮೇಲೆ ನಿಮ್ಮ ದೇಹ ಆರೋಗ್ಯವಾಗಿದ್ದು ಊಟ ಅಥವಾ ಜೀರ್ಣಶಕ್ತಿ, ನಿಮಗಿರೋ ಸೋಮೇರಿತನ ಇವೆಲ್ಲವನ್ನು ನಿವಾರಣೆ ಮಾಡ್ಕೋಬೋದು. ಈ ಊಡುಗ್ ಮರದ ಚಕ್ಕೆ ಅಷ್ಟೊಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಪ್ರತಿಯೊಬ್ಬರು ಇದನ್ನು ನೋಡಿ ನಿಮಗೆ ನೀವಾಗ ಬಳಸ್ಕೋಬೇಕು ಅಂತ ಕೇಳ್ಕೊತಿದ್ದೀನಿ. ಇದು ಆಗದೇ ಇದ್ದ ಪಕ್ಷದಲ್ಲಿ ನಂಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಮೆಡಿಸಿನ್ಸ್ ಅನ್ನೋದನ್ನು ನಾನು ಕಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಇದು ತುಂಬ ಅದ್ಭುತವಾದ ಔಷಧಿ ಗಿಡ. ಇದು ಬಂದು ಬಿಳಿ ಗುಳಗಂಜಿ ಗಿಡ ಅಂತಾರೆ. ಇದರಲ್ಲಿದ್ದಷ್ಟು ಔಷಧಿ ನಮ್ಗೆ ಯಾವುದೇ ಥರ ಗಿಡಮೂಲಿಕೆಯಲ್ಲಿಲ್ಲ. ನೋಡಿ, ಇದು ಈಗೀಗ ಚಿಗುರು ಬರ್ತಿದೆಯಲ್ಲ, ಬಿಸಿಲು ಕಾಲ ಹೋಗಿ ಈಗೀಗ ಚಿಗುರು ಮಳೆ ಬಂದು ಈ ಬಿಳಿ ಗುಳಗಂಜಿ ಗಿಡ ಪ್ರತಿಯೊಬ್ಬರು ನೀವು ಮನೆ ಹತ್ರ ಒಂದೊಂದು ಗಿಡ ನಟ್ಕೊಂಡಿದ್ರೆ ಹಲವಾರು ಸಮಸ್ಯೆಗಳಿಂದ ಕ್ಲಿಯರ್ ಮಾಡ್ಕೋಬೋದು. ಎಲ್ಲ ಸಮಸ್ಯೆಗೆನ ಮುಖ್ಯವಾಗಿ ಈ ಸಮಯದಲ್ಲಿ ಈ ಕಾಲದಲ್ಲಿ ಬರ್ತಿರೋ ಸಮ ರೋಗ ಸಮಸ್ಯೆ ಏನಂದರೆ ಡೇಟ್ ಆಗ್ತಿಲ್ಲ. ಕೆಲವರು ಆರು ತಿಂಗಳು, ಮೂರು ತಿಂಗಳು, ಒಂದು ವರ್ಷ ಆದರೂ ಡೇಟು ಋತು ಅನ್ನೋದು ಆಗ್ತಿಲ್ಲ. ಕೆಲವ್ರಿಗೆ ಆದರೂ ಕಂಟಿನ್ಯೂ ಆಗಿ ಹೋಗ್ತಾನೆ ಇರುತ್ತೆ, ಹದಿನೈದು ದಿವಸ, ಇಪ್ಪತ್ತು ದಿವಸ, ತಿಂಗಳ ಗಂಟೆ ಹೋಗ್ತಿರ್ತದೆ, ಏನು ಮಾಡಿದ್ರು ನಿಲ್ಲೋದೇ ಇಲ್ಲ ಅನ್ನೋರಿಗೆ ಇದೆಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಗಿಡ ಅಂದರೆ, ಒಂದು ಕೈ ತುಂಬ ಇದ್ರ ಎಲೆ ಒಂದು ಇಡೀ ಮುಷ್ಟಿ ತಗೋಬೇಕು.
ಒಂದು ಮುಷ್ಟಿ ಎಲೆ ತಗೊಂಡು ಚೆನ್ನಾಗಿ ಅರ್ದ್ಬಿಟ್ಟು ಒಂದು ಬೆಳಗ್ಗೆ ತಿನ್ಬಿಡ್ಬೇಕು. ಈ ರೀತಿ ಮೂರು ದಿವಸ ಬಳಸ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ಆಗದೇ ಇದ್ದವರು ಡೇಟ್ ಹಾಕ್ತಾರೆ, ಅಥವಾ ಕಂಟಿನ್ಯೂ ಆಗಿ ಹೋಗ್ತಾನೆ ಇರುತ್ತೆ. ಅವ್ರಿಗೆ ಏನು ಮಾಡಿದ್ರು ನಿಲ್ಲಲ್ಲ. ಸ್ಟಾರ್ಟ್ ಆಗಿದೆ ಅಂದರೆ ಹದಿನೈದರಿಂದ ಇಪ್ಪತ್ತು ದಿವಸ ಹೋಗ್ತಾನೆ ಇರುತ್ತೆ. ಅಂಥವರು ಇದನ್ನು ಅದ್ಭುತವಾಗಿ ಯಾವುದು ಬಿಳಿ ಗುಳಗಂಜಿ ಗಿಡದ ಎಲೆಯನ್ನು ಒಂದು ಇಡೀ ತಗೊಂಬಂದು ಚೆನ್ನಾಗಿ ಅರ್ದು ಬೆಳಿಗ್ಗೆ ತಿನ್ಬಿಡ್ಬೇಕು. ಆಗ ತಿನ್ಬಿಟ್ಟು ನೀರು ಕುಡಿಬೇಕು. ಈ ಇದು ತಗೊಂಡಾಗ ಮೂರು ದಿವಸ ಮಜ್ಜಿಗೆ ಅನ್ನ ಮಾತ್ರ ಬಳಸ್ಬೇಕು. ಈ ಥರ ಒಂದು ತಿಂಗಳು ಬಳಸ್ಕೊಂಡ್ರೆ ನೂರಕ್ಕೆ ತೊಂಬತ್ತು ಜನಕ್ಕೂ ಕ್ಲಿಯರ್ ಆಗುತ್ತೆ. ಇನ್ನು ಯಾರಿಗಾದ್ರೂ ಒಬ್ರಿಗಿಬ್ರಿಗೆ ಇನ್ನೊಂದು ಸ್ವಲ್ಪ ಇದ್ದರೆ ಮತ್ತೆ ಬರೋ ತಿಂಗಳು ಇದನ್ನು ಬಳಸ್ಕೊಳ್ಳಿ. ಯಾವಾಗ ಅದು ಇದಕ್ಕೆ ಸಮಯ ಇಲ್ಲ, ಡೇಟ್ ಆದಾಗೆ ಬಳಸಬೇಕು, ಬೇರೆ ಟೈಮ್ ಅಂತ ಏನಿಲ್ಲ. ಯಾವಾಗ ಬೇಕಾದರೂ ಈ ಎಲೆಗಳು ನೋಡಿ ಚೆನ್ನಾಗಿ ಎಲೆ ಕಿತ್ಕೊಂಡು ಒಂದು ಇಡೀ ಎಲೆ ಬಳಸ್ಕೊಂತ ಬಂದರೆ ನಿಮ್ಗೆ ಅದ್ಭುತವಾಗಿ ಈ ಋತು ಜಾಸ್ತಿ ಹೋಗೋದಾಗ್ಲಿ ಅಥವಾ ಹೋಗದೇ ಇರೋದಾಗ್ಲಿ ಕ್ಲಿಯರ್ ಆಗುತ್ತೆ. ಇದನ್ನು ನೀವು ನೀವಾಗಿ ಬಳಸ್ಕೊಳ್ಳಿ. ಆಗದೇ ಇದ್ದ ಪಕ್ಷದಲ್ಲಿ ಯಾರಿಗಾದರೂ ಔಷಧಿ ಬೇಕಿದ್ರೆ ನಂಗೆ ಕಾಲ್ ಮಾಡಿದ್ರೆ ನಂಗೆ ಕಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಇದು ವಜ್ರವಳ್ಳಿ ಅಂತ ಕರೆಯೋದು ಇದನ್ನು. ತೆಲುಗಲ್ಲಿ ಬಂದು ನಲ್ಲೇರು ಅಂತ ಕೂಡ ಕರೀತಾರೆ. ಇದು ಕ್ಯಾಲ್ಸಿಯಂ ಇಲ್ಲದೆ ಇದ್ದವ್ರಿಗೆ, ಮೊಣಕಾಲು ನೋವುಗಳಿರೋರು ಅಥವಾ ಗೊಜ್ಜು ಕಡಿಮೆ ಆಗ್ತಿದೆ, ಈ ಮೂಳೆ ಸೌದೋಗ್ತಿದೆ ಅನ್ನೋರಿಗೆ ತುಂಬ ಅದ್ಭುತವಾದ ಔಷಧಿ. ನೋಡಿ, ಇದೊಂದು ಕಡ್ಡಿ ತಗೊಂಡೋಗಿ ನಟ್ಕೊಂಡ್ಬಿಟ್ರೆ ಬಳ್ಳಿ ಮನೆ ಹತ್ರ ಬೆಳಿತಾನೆ ಇರ್ತದೆ. ಇದನ್ನು ಯಾವ ರೀತಿ ಬಳಸ್ಕೋಬೇಕು? ಚೆನ್ನಾಗಿ ಬಲ್ತಿರೋ ಕಡ್ಡಿಗಳು ನಿಮಗೆ ಚೆನ್ನಾಗಿ ಸಿಗುತ್ತೆ ಅನ್ಕೊಳ್ಳಿ. ಬೆಟ್ಟ ಗುಟ್ಟ ಗಿಡಗಳ ಮೇಲೆ ಹೋಗಿರುತ್ತೆ. ತಾಟಿ ಮರದ ಮೇಲೆ ಹೋಗಿರೋದನ್ನ ಮಾತ್ರ ಬಳಸಂಗಿಲ್ಲ, ಅದು ವಿಷವಾಗಿರುತ್ತೆ. ಇನ್ನು ಯಾವುದೇ ಗಿಡದ ಮೇಲೆ ಇರಲಿ, ಗುಟ್ಟೆಯಲ್ಲಿ, ಕಾಡಲ್ಲಿ, ಮನೆ ಹತ್ರ ಎಲ್ಲಾದ್ರೂ ಇರಲಿ ಬಳಸ್ಬೋದು. ಈ ಎಳೆ ಚಿಗುರು ನೋಡಿ, ಇದು ಇಲ್ಲಿ ಕೆಳಗಡೆ ಇರೋದು ಬಂದು ಇದು ಬಲ್ತೋಗಿರೋದು, ಈ ಮೇಲಿರೋದು ಬಂದು ಚಿಗುರು. ಈ ಥರ ಕೊನೆಗಳು ಕಿತ್ಕೊಂಡ್ಬಂದು ಹಿಂಗೆ ಮುರಿಬೇಕು. ನುಗ್ಗೆಕಾಯಿ ನಾರು ತೆಗೆದಂಗೆ ಈ ಥರ ಮುರಿದು ಮುರಿದು ತೆಗೆದು ಇದನ್ನು ಹುರಿದು ಚಟ್ನಿ ಮಾಡ್ಕೋಬೇಕು. ನೀವು ಧನಿಯಾ, ಸ್ವಲ್ಪ ಹುಣಸೆಹಣ್ಣು, ಕಡಲೆ ಬೀಜ ಇವೆಲ್ಲ ಹಾಕಿ ಚಟ್ನಿ ಮಾಡಿ ವಾರಕ್ಕೊಂದ್ಸಲಿ ಈ ಚಟ್ನಿ ಬಳಸ್ತಾ ಬಂದರೆ ನಿಮ್ಮ ಮನೆಯ ಕುಟುಂಬ, ಮಕ್ಕಳು, ಚಿಕ್ಕವರು, ದೊಡ್ಡವರು ಎಲ್ಲರೂ ಬಳಸ್ಬೋದು ಇದನ್ನು. ಊಟದೆಲ್ಲ ಆಹಾರ ಥರ ಇದು ಕೂಡ ಚಟ್ನಿ ಥರ ಬಳಸ್ತಾ ಬಂದರೆ ಕ್ಯಾಲ್ಸಿಯಮ್ಗಳಿರಲಿ, ನೋವಿನ ಸಮಸ್ಯೆ, ಮೂಳೆ ಸೌದೋಗ್ತಿದೆ, ಎಲ್ಲಾದರೂ ಸೀಳಿದೆ ಅಂದರೂ ಕೂಡ ರೆಡಿ ಆಗ್ತಾ ಬರುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ಶತಾವರಿ ಹಲವು ಮಕ್ಕಳ ಬೇರು ಗಿಡ ಅಂತ ಇದನ್ನು ಕರೀತಾರೆ. ಅಂದರೆ ಇದು ಗಿಡದ ತುಂಬ ಬೇರುಗಳು, ಒಂದು ಮಕ್ರಿ ಗಂಟ ಬೇರು ಬರುತ್ತೆ. ಇದರಲ್ಲಿ ಒಂದು ಎರಡು ಮೂರು ಮೊಳ ಬರುವಂಥದ್ದು ಒಂದು, ಅಥವಾ ಚಿಕ್ಕ ಚಿಕ್ಕದು ಎರಡರಿಂದ ಮೂರು ಇಂಚು ನಾಲ್ಕು ಇಂಚು ಬರುವಂಥದ್ದೊಂದು ಅಳು ಮಕ್ಕಳ ಬೇರು ಶತಾವರಿ ಗಿಡ ಅಂತ ಕರೀತಾರೆ. ಇದು ಭಾಳಷ್ಟು ನೋಡ್ಕೊಳ್ಳಿ ನೀಟಾಗಿ, ಭಾಳಷ್ಟು ಅದ್ಭುತ ಔಷಧಿ ಗಿಡ ಇದು. ಇದಕ್ಕೆ ಕೆಲವೊಂದು ಈಗ ಇದೇ ಥರ ಸೋಕೇಶಿಗೆ ಡಿಸೈನ್ಗೆ ಮಾಡೋ ಗಿಡ ಬರುತ್ತೆ, ಅದೆಲ್ಲ ಇದು ಕಾಡಲ್ಲಿ ಶತಾವರಿ ಗಿಡ ಅನ್ನೋದು ಇದು. ಈ ಗಿಡದ ಬೇರುಗಳು ನಮಗೆ ಎಷ್ಟು ಅದ್ಭುತವಾಗಿ ಕೆಲಸ ಮಾಡ್ತದೆ ಅಂದರೆ ಹಲವಾರು ಸಮಸ್ಯೆಗಳಿಗೆ, ವೀರ್ಯ ಕಣಗಳು ಕಡಿಮೆ ಇದ್ದವ್ರಿಗಾಗಲಿ, ಸೆಕ್ಸುವಲ್ ಪ್ರಾಬ್ಲಮ್ ಆಗಲಿ, ಹೆಣ್ಣು ಮಕ್ಕಳಿಗೆ ಮಕ್ಕಳಾಗದೇ ಇದ್ದವರಾಗಲಿ, ಅಥವಾ ದೇಹದಲ್ಲಿ ಈ ಸೋರಿಯಾಸಿಸ್ ಪ್ರಾಬ್ಲಮ್ ಬರೋರಾಗಲಿ, ಇವೆಲ್ಲಕ್ಕೂ ದೇಹ ಪುಷ್ಟಿಗಾಗಲಿ, ದೇಹ ತಂಪು ಮಾಡಬೇಕು ಅಥವಾ ವೀರ್ಯ ಸ್ತಂಭ ಮಾಡಬೇಕಂದ್ರೂ ಕೂಡ ಇದು ತುಂಬ ಅದ್ಭುತವಾದ ಔಷಧಿ ಗಿಡ. ಇದನ್ನು ನಾವೇನು ಮಾಡಬೇಕು, ಕಾಡು ಬೆಟ್ಟ ಗುಟ್ಟಗಳಲ್ಲಿ ಅಥವಾ ಹಲವು ಬೇಲಿಗಳ ಕಡೆ ಎಲ್ಲ ಹಲವಾರು ಕಡೆ ಬೆಳೆಯುವಂಥ ಗಿಡ.
ನಾವು ಇದನ್ನ ನೋಡಿ ಒಂದು ಗಿಡ ಹಾಕಿದ್ರೆ ಒಂದರಿಂದ ಎರಡು ಮೂರು ಕೆ ಜಿ ಇದರಲ್ಲಿ ಗಡ್ಡೆಗಳು ಸಿಗುತ್ತೆ ಸಣ್ಣ ಸಣ್ಣಕ್ಕೆ. ಆ ಶತಾವರಿ ಆ ಗಡ್ಡೆಗಳು ತಗೊಂಬಂದು ಎರಡು ಸಲ ಹಾಲಲ್ಲಿ ಬೇಯಿಸಿ ಮೇಲ್ಗಡೆ ಇರೋ ಚಿಪ್ಪೆ ಮತ್ತು ಆ ಗಡ್ಡೆ ಮಧ್ಯೆ ಒಂದು ಉದ್ದಕ್ಕೆ ನಾರು ಬರುತ್ತೆ, ಇವೆರಡನ್ನು ತೆಗೆದುಬಿಟ್ಟು ಒಣಗಿಸಿಟ್ಕೋಬೇಕು. ಒಣಗಿಸಿಟ್ಕೊಂಡು ಪುಡಿ ಮಾಡಿ ದಿನನಿತ್ಯ ಊಟ ಆದಮೇಲೆ ಒಂದು ಲೋಟ ಹಾಲು ತಗೊಂಡು ಒಂದು ಚಮಚ, ಬೆಳಿಗ್ಗೆ ಒಂದು ಚಮಚ, ಸಂಜೆ ಒಂದು ಚಮಚ ಈ ಪುಡಿಯನ್ನು ಬಳಸ್ತಾ ಬಂದರೆ ನಿಮಗೆ ಮಕ್ಕಳಾಗದೇ ಇದ್ದವ್ರಿಗೆ ಮಕ್ಕಳಾಗತ್ತೆ, ಹೆಣ್ಮಕ್ಳು ಬೇರೆ ಬೇರೆ ದೋಷಗಳು ಅಥವಾ ವೀರ್ಯ ಕಣಗಳು, ವೀರ್ಯ ಸ್ತಂಭನ, ವೀರ್ಯ ವೃದ್ಧಿ ಇವೆಲ್ಲ ಅದ್ಭುತವಾಗಿ ಇದರಲ್ಲಿ ಬರುತ್ತೆ. ಇದನ್ನು ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ದೊಡ್ಡೋರು ಚಿಕ್ಕವರು ಪ್ರತಿಯೊಬ್ಬರು ಬಳಸ್ಕೋಬೋದು. ಈ ಸೋರಿಯಾಸಿಸ್ ಪ್ರಾಬ್ಲಮ್ ಇದ್ದವರು ಕೂಡ ಇದನ್ನು ಬಳಸ್ತಾ ಬಂದರೆ ಸ್ವಲ್ಪ ಮಟ್ಟಿಗೆ ಕಂಟ್ರೋಲಿಗೆ ಬರುತ್ತೆ. ಮೇಲ್ಗಡೆ ಇನ್ನೂ ಬೇರೆ ಮೆಡಿಸಿನ್ ನೀವು ಅಪ್ಲೈಯರ್ಸ್ ತಗೊಂಡು ಇದನ್ನು ಬಳಸ್ತಾ ಬಂದರೆ ಒಂದು ಆರು ಏಳು ತಿಂಗಳಲ್ಲಿ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಇದರಲ್ಲಿ ಅಷ್ಟು ಅದ್ಭುತವಾದ ಔಷಧಿ ಗುಣ ಅಂತ ಇರೋದು ಈ ಶತಾವರಿ ಗಿಡದಲ್ಲಿ. ಇಲ್ಲಿ ನೋಡಿ, ಇದು ಹೊಂಗೆ ಮರ. ಭಾಳಷ್ಟು ಅದ್ಭುತವಾದ ಗುಣಗಳಿರುವಂತಹ ಈ ಮರ. ಕೆಲವ್ರಿಗೆ ಕ್ಯಾನ್ಸರ್ ಕಣಗಳು ಇದ್ದೋರು ಅಥವಾ ಕ್ಯಾನ್ಸರ್ ಇದ್ದೋರು ಈ ಗಿಡಮೂಲಿಕೆ ಕಡ್ಡಿಯಿಂದ ದಿನನಿತ್ಯ ಹಲ್ಲು ತಿಕ್ಕುತ್ತಾ ಬಂದರೆ ಸ್ವಲ್ಪ ಮಟ್ಟಿಗೆ ಕ್ಯಾನ್ಸರ್ ಅನ್ನೋದು ಕಂಟ್ರೋಲಲ್ಲಿರುತ್ತೆ. ಈ ಮರದ ಕೆಳಗೆ ಎಷ್ಟು ತಂಪು, ಈ ಮರ ಅಷ್ಟೇ ಔಷಧಿ ಗುಣಗಳಿದೆ. ಈ ಮರದ ಕೊನೆ ಚಿಗುರುಗಳನ್ನು ತಗೊಂಬಂದು ಅರ್ದು ಫೈಲ್ಸ್ ಇರೋರು ಆ ಗುದದ್ವಾರಕ್ಕೆ ಇಟ್ಕೊತಾ ಬಂದರೆ ಫೈಲ್ಸ್ ಅನ್ನೋದು ಕಂಟ್ರೋಲ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಪ್ಯಾರಾಲಿಸಸ್, ಪಕ್ಷವಾತ ಹೊಡೆದಿರೋರು ಒಂದು ಕಾಲು ಒಂದು ಕೈ ಅಥವಾ ಒಂದು ತಲೆ ಭಾಗ ಮುಖ ಭಾಗ ಮಾತ್ರ ಪಕ್ಷವಾತ ಹೊಡೆದಿರೋರು ಇರ್ತಾರೆ. ಅಂಥವ್ರು ಏನು ಮಾಡಬೇಕಪ್ಪ ಅಂದರೆ ಈ ಮರ ಚೆನ್ನಾಗಿ ಒಂದು ಐವತ್ತರಿಂದ ನೂರು ವರ್ಷ ಹಳೆ ಮರ ನೋಡಿಕೊಂಡು ಆ ಮರದ ಚಕ್ಕೆ ಒಂದು ಕೆ ಜಿ ಕಡ್ಕೊಂಬರ್ಬೇಕು. ಒಂದು ಕೆ ಜಿ ಮರದ ಚಕ್ಕೆ ಕಡ್ಕೊಂಬಂದು ಐದು ಲೀಟ್ರ್ ನೀರು ಇದು ಚೆನ್ನಾಗಿ ಕುದಿಸ್ಬೇಕು. ಈ ಮರದ ಚಕ್ಕೆ ಆ ನೀರು ಕುದಿಸ್ಬೇಕು. ಈ ಐದು ಲೀಟ್ರ್ ನೀರು ಹೋಗಿ ಒಂದು ಲೀಟ್ರ್ ಉಳಿಬೇಕು. ನಾಲ್ಕು ಲೀಟ್ರ್ ಇಮುರಿ ಒಂದು ಲೀಟ್ರ್ ಉದುರೋ ಥರ ಬೇಯಿಸಿ ಆ ಇರೋ ಒಂದು ಲೀಟ್ರ್ ನೀರು ಕಷಾಯನ ತಗೊಂಡು ಹರಳೆಣ್ಣೆ ಒರ್ಜಿನಲ್ಲಾಗಿ ನಿಮ್ಗೆ ಸಿಗುವಂಥ ಹರಳೆಣ್ಣೆ ತಗೊಂಬಂದು ಈ ನೀರು ಹರಳೆಣ್ಣೆ ಎರಡು ಹಾಕಿ ಕಾಯಿಸ್ಬೇಕು. ಈ ನೀರಿನ ಅಂಶ ಅಥವಾ ಈ ಮರದ ಕಷಾಯ ಏನಿದೆಯೋ ಪೂರ್ತಿ ಸೀದೋಗಿ ಆ ಎಣ್ಣೆ ಮಾತ್ರ ಉಳಿಯೋ ಥರ ನೋಡಿಕೊಂಡು ಆ ಉಳಿದಿರೋ ಎಣ್ಣೆಗೆ ಲಾಸ್ಟ್ ಇಳಿಸೋ ಟೈಮಲ್ಲಿ ಒಂದು ಐವತ್ತು ಗ್ರಾಮ್ ಮೆ ಪೆಪ್ಪರ್ ಪೌಡರ್, ಮೆಣಸು ಕಾಳು ಮೆಣಸಿನ ಪೌಡರ್ ಒಂದು ಐವತ್ತು ಗ್ರಾಮ್ ಹಾಕಿ, ಒಂದು ಇಪ್ಪತ್ತು ಗ್ರಾಮ್ ಪಚ್ಚಕರ್ಪೂರ ಹಾಕಿ ಆ ಎಣ್ಣೆನ ತೆಗೆದು ಒಂದು ಬಾಟ್ಲಿಗೆ ಹಾಕಿ ದಿನನಿತ್ಯ ನೀವು ಅದ್ರ ಮೇಲೆ ಮಸಾಜ್ ಮಾಡ್ತಾ ಬಂದರೆ ಆ ಕೈ ಕಾಲು ಭಾಗ ನಿಮ್ಗೇನು ಫ್ರೀ ಇಲ್ಲ, ಸ್ಪಂದನೆ ತಾಕತ್ತಿಲ್ಲ, ಅದೆಲ್ಲ ಫ್ರೀಯಾಗಿ ನಿಧಾನವಾಗಿ ನಿಮ್ಗೆ ಚೇತರಿಸ್ಕೊಳ್ತಾ ಬರುತ್ತೆ. ಇದ್ರ ಜೊತೆಗೆ ನೀವೇನಾದರೂ ಹೊಟ್ಟೆಗೆ ಔಷಧಿಗಳು ಬಳಸ್ಕೊತ ಇದು ಎಣ್ಣೆ ಬಳಸ್ತಾ ಬಂದರೆ ಪೂರ್ತಿಯಾಗಿ ಒಂದು ನಾಲ್ಕೈದು ತಿಂಗಳಲ್ಲಿ ಬಂದು ಸುಮಾರು ವರ್ಷಗಳಾಗಿರೋರು ಕೂಡ ಒಂದು ನಾಲ್ಕರಿಂದ ಐದು ತಿಂಗಳಲ್ಲಿ ಕಂಪ್ಲೀಟಾಗಿ ರೆಡಿ ಆಗ್ತಾ ಹೋಗ್ತೀರಾ. ಈ ಪಕ್ಷವಾತ ಬಂದವರು ಯಾರೇ ಆಗಲಿ ಮೊಟ್ಟ ಮೊದಲು ಸ್ವಲ್ಪ ಆದಷ್ಟು ಬೇದಿಗೆ ಹಾಕ್ಕೊಳ್ಳೋಂಥ ಪ್ರಯತ್ನಗಳು ಮಾಡಿ. ಅದೇ ರೀತಿ ನೀವು ಜೇನುತುಪ್ಪ, ಒರಿಜಿನಲ್ ಜೇನುತುಪ್ಪ, ನಾಟಿ ಹಸುವಿನ ತುಪ್ಪ, ಎಳ್ಳೆಣ್ಣೆ ಬಳಸ್ತಾ ಬಂದರೆ ಸ್ವಲ್ಪ ಫಾಸ್ಟಾಗಿ ರಿಕವರಿ ಅನ್ನೋದಾಗುತ್ತೆ.